chandan shetty niveditha gowda ದಾಂಪತ್ಯ ಬಿರುಕು, ಕೋರ್ಟ್ನಲ್ಲಿ ಆಗಿದ್ದೇನು? ಕನ್ನಡದ ಖ್ಯಾತ ರ್ಯಾಪರ್ chandan shetty ಹಾಗೂ ಗಿಚ್ಚಿಗಿಲಿ ಖ್ಯಾತಿಯ niveditha gowda ದಾಂಪತ್ಯದಲ್ಲಿ ಬಿರುಕು ಮೂಡಿದೆ. ಡಿವೋರ್ಸ್ಗೆ chandan shetty niveditha gowda ಅರ್ಜಿ ಸಲ್ಲಿಸಿದ್ದಾರೆ. ಕಳೆದ ಜೂನ್ 6ರಂದೇ ಫ್ಯಾಮಿಲಿ ಕೋರ್ಟ್ನಲ್ಲಿ chandan shetty ದಂಪತಿ ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿದರು. Chandan Shetty Niveditha Gowda divorce case number MC 3388/2024. ನಿನ್ನೆಯಷ್ಟೇ ಫ್ಯಾಮಿಲಿ ಕೋರ್ಟ್ನಲ್ಲಿ chandan shetty ದಂಪತಿ ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿದರು. ಡಿವೋರ್ಸ್ ಅರ್ಜಿಯಲ್ಲಿ chandan shetty ಅವರು ನಿವೇದಿತಾ ಜೊತೆ ಸಹಬಾಳ್ವೆ ನಿಲ್ಲಿಸಲು ಮುಂದಾಗಿದ್ದೇವೆ ಅಂತ ಹೇಳಿದ್ದಾರೆ. ಪರಸ್ಪರ ಒಪ್ಪಿಗೆ ಮೇರೆಗೆ ವಿಚ್ಛೇದನ ಅರ್ಜಿ ಕೋರಲಾಗಿದೆ. chandan shetty niveditha gowda ಪರಸ್ಪರ ಒಪ್ಪಿಗೆ ಮೇರೆಗೆ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದರು. ಡಿವೋರ್ಸ್ಗೆ ಇಬ್ಬರು ಒಪ್ಪಿರೋದರಿಂದ ಇಬ್ಬರಿಗೂ ಒಬ್ಬರೇ ಮಹಿಳಾ ವಕೀಲರಾಗಿದ್ದರು. ಡಿವೋರ್ಸ್ಗಾಗಿ ಫ್ಯಾಮಿಲಿ ಕೋರ್ಟ್ಗೆ chandan shetty niveditha gowda ಇಬ್ಬರು ಕೈ ಕೈ ಹಿಡಿದು ಹಾಜರಾಗಿದ್ದರು.